ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಜಿ.ಪಿ. ಪಾಟೀಲ್ ಮನೆಗೆ ಬಂದಿದ್ದಾಯ್ತು. ಜಿ.ಪಿ. ಪಾಟೀಲ್ ಮಗ ಅನ್ನೋ ಸತ್ಯ ಭಾರ್ಗವಿಗೆ ಗೊತ್ತಾಗಿಬಿಟ್ಟಿದೆ. ಇಡೀ ಮನೆ ಶಾಕ್ ಆಗ್ತದ. ಇತ್ತ ಕಡೆ ಬೃಂದ ಹೂಡಿದ ಬಾಣಕ್ಕೆ ನಿಜವಾಗ್ಲೂ ತತ್ತರಿಸಿ ಹೋಗ್ತದಾಳೆ ಭಾರ್ಗವಿ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿನ ಮನೆಯಿಂದ ಹೊರಗಡೆ ದಬ್ಬದಂತ ರವೀಂದ್ರ ಭಟ್ಕಳ್ ಅವರು ತನ್ನ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಅವರ ತಂಗಿ ಕೂಡ ಅದಕ್ಕೆ ಜೊತೆ ನಿಜವಾಗ್ಲೂ ಅರ್ಜುನ್ ತುಂಬಾನೇ ಒಳ್ಳೆ ಹುಡುಗ, ಎಷ್ಟೋ ಬಾರಿ ನಮ್ಮ ಮನೆಗೆ ಬಂದಿದ್ದಾನೆ, ಅಣ್ಣನಿಗೆ ಹುಷಾರಿಲ್ಲದೆ ಇರೋವಾಗ ಸಹಾಯ ಮಾಡಿದ್ದಾನೆ. ಇವತ್ತು ಅಣ್ಣ ನಮ್ಮ ಜೊತೆ ಇದ್ದಾನೆ ಅಂದರೆ ಅದಕ್ಕೆ ಅವ್ನು ಮಾಡಿರೋ ಸಹಾಯನೇ ಕಾರಣ. ನಿಜವಾಗ್ಲೂ ಅಣ್ಣನ ಎಷ್ಟು ಕಾಳಜಿ ಮಾಡ್ದ, ಜೊತೆಗೆ ನಮ್ಮ ಹತ್ರ ಕೂಡ ಎಷ್ಟು ಬಾರಿ ಭಾರ್ಗವಿನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಷಯವನ್ನ ಕೂಡ ಹೇಳ್ಕೊಂಡಿದ್ದಾನೆ ಅರ್ಜುನ್. ನಿಜವಾಗ್ಲೂ ಅವನು ಒಳ್ಳೆ ಹುಡುಗ. ಆದರೂ ಕೂಡ ಭಾರ್ಗವಿ ಮತ್ತು ಅರ್ಜುನ್ ಇಂಥ ಕೆಲಸ ಮಾಡಿದ್ದಾರೆ ಅಂದರೆ ಯಾವುದೋ ಒಂದು ಒತ್ತಡಕ್ಕೆ ಸಿಕ್ಕಾಕೊಂಡೆ ಇಂಥ ಕೆಲಸ ಮಾಡಿದ್ದಾರೆ. ಈಗ ಭಾರ್ಗವಿನ ಮನೆಯಿಂದ ಕಳಿಸಿದ್ರಿಂದ ಪಾಪ ಆ ಹುಡುಗಿ ಎಲ್ಲಿ ಹೋಗುತ್ತೆ ನನ್ನ ಕಂದ ಅಂತ ಹೇಳಿ ಇಲ್ಲಿ ಅದಕ್ಕೆ ಜೊತೆ ನಾದ್ನಿ ಮಾತಾಡ್ತಾ ಇರಬೇಕಿದ್ರೆ ಆದರೂ ಕೂಡ ಭಾರ್ಗವಿ ಮಾಡಿದ್ದು ತಪ್ಪೇ ಅಂತ ಅಮ್ಮ ಹೇಳ್ತಿರ್ತಾರೆ. ಆದರೆ ರವೀಂದ್ರ ಭಟ್ಕಳ್ ಅವರು ಮಗಳ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇತ್ತ ಕಡೆ ಹೌದು, ಭಾರ್ಗವಿ ನಿಜವಾಗ್ಲೂ ಒಳ್ಳೆಯವಳೆ, ಆದರೆ ಇವತ್ತು ಯಾವುದೋ ಕಠಿಣ ಪರಿಸ್ಥಿತಿಗೆ ಸಿಕ್ಕಾಕೊಂಡು ಇಂಥ ಕೆಲಸ ಆಗಿ ಹೋಗಿದೆ ಅಂತ ಹೇಳ್ತಾರೆ. ಪಾಪ ಭಾರ್ಗವಿನ ಮತ್ತೆ ವಾಪಸ್ ಮನೆಗೆ ಕರ್ಕೊಂಡು ಬರ್ಬೇಕಲ್ವ ಅಂತ ಹೇಳಿ ತಂಗಿ ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಮನೆಗೆ ವಾಪಸ್ ಬರಬಾರ್ದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಅಣ್ಣ, ಇಷ್ಟು ಭಾರ್ಗವಿ ಮೇಲೆ ಪ್ರೀತಿ ಇಟ್ಕೊಂಡು ಈ ರೀತಿ ಮಾತಾಡೋದು ಹೇಗೆ ಅಂದಾಗ, ನಿಜವಾಗ್ಲೂ ಭಾರ್ಗವಿ ಬೇಕು ಅಂತ ತಪ್ಪು ಮಾಡದೇ ಇದ್ರು ಅವಳಿಂದ ತಪ್ಪಾಗಿದೆ. ಈಗೇನಾದ್ರೂ ನಾವು ಭಾರ್ಗವಿ ತಪ್ಪನ್ನ ಕ್ಷಮಿಸಿ ಒಪ್ಕೊಂಡ್ರೆ ಮನೆಯಿಂದ ಆಚೆ ದಬ್ಬದೇ ಇದ್ದಿದ್ರೆ ಬೃಂದ ಬಿಡ್ತಿಲ್ಲ. ನಿಜವಾಗ್ಲೂ ಬೃಂದ ಇಡೀ ಸಮಾಜದ ಮುಂದೆ ಅವಳನ್ನ ಅವಮಾನ ಮಾಡ್ತಿದ್ಲು. ಮನೆ ಮನೆ ಮೂಲೆ ಮೂಲೆಯಲ್ಲೂ ಕೂಡ ಎಲ್ಲರೂ ಕೂಡ ಅವಳ ಬಗ್ಗೆ ಮಾತಾಡ್ಕೊಳ್ಳೋ ಹಾಗೆ ಮಾಡ್ತಿದ್ಲು. ಖಂಡಿತ ಅವಳನ್ನು ಅವಮಾನ ಮಾಡದೆ ಅವಳು ಸುಮ್ಮನೆ ಇರ್ತಿರ್ಲಿಲ್ಲ. ನನ್ನ ಕೂಸು ನಿಜವಾಗ್ಲೂ ಎಲ್ಲೋ ಚೆನ್ನಾಗಿರ್ಲಿ, ಯಾಕಂದರೆ ನಿಜವಾಗ್ಲೂ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅರ್ಜುನ್ ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ. ಅವಳ ಮನಸ್ಸಲ್ಲಿ ಇದ್ದಿದ್ದು ಕೂಡ ಅರ್ಜುನ್ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೆ ಕೇಸ್ ಮುಗಿಲಿ, ಆನಂತರ ಈ ಒಂದು ವಿಷಯನ ಮಾತಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈಗ ಕೊನೆಗೂ ಕೂಡ ಅವಳು ಅವನನ್ನೇ ಮದುವೆ ಆಗಿದ್ದಾಳೆ. ಖಂಡಿತವಾಗ್ಲೂ ನನ್ನ ಮಗಳು ಎಲ್ಲೇ ಇದ್ರೂ ಕೂಡ ಅವಳು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ ಇಲ್ಲಿ ರವೀಂದ್ರ ಭಟ್ಕಳೇ ಹೇಳ್ತಾರೆ. ಇದರಿಂದ ಅಮ್ಮಂಗೆ ಸಮಾಧಾನ ಆಗುತ್ತೆ. ನೀವು ನಿಜವಾಗ್ಲೂ ಈ ರೀತಿ ಮಾತಾಡ್ತೀರಾ, ಈ ರೀತಿ ಪರಿಭಾವಿಸ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ರೀ. ಖಂಡಿತವಾಗ್ಲೂ ಒಂದು ರೀತಿ ಸಮಾಧಾನ ಆಗ್ತದೆ ಈಗ ನನಗೆ ಅಂತ ಅನ್ನಪೂರ್ಣವರು ಕೂಡ ಹೇಳ್ತಾರೆ. ಈ ಕಡೆ ಅರ್ಜುನ ಭಾರ್ಗವಿಯನ್ನ ಜೆ.ಪಿ. ಪಾಟೀಲ್ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಇತ್ತ ಕಡೆ ವೃಂದ ಅರ್ಜುನ ಮತ್ತೆ ಭಾರ್ಗವಿ ಬರ್ತಾರೆ ಅಂತ ಹೇಳಿ ಬಾಗ್ಲ ಹತ್ರನೇ ವೆಯ್ಟ್ ಮಾಡ್ತಿದ್ರೆ ಜೆ.ಪಿ ಅವರು ಒಂದು ಕೋರ್ಟ್ಗೆ ಅಂತ ಹೋಗ್ತಿರ್ತಾರೆ ಆಫೀಸ್ಗೆ. ಅಷ್ಟರಲ್ಲಿ ಮಾವ ಎಲ್ಲಿ ಹೋಗ್ತಿದ್ರ ನೀವು, ಆಫೀಸ್ಗೆ ಹೋಗ್ತಿದ್ರ ಅಂದಾಗ, ಯಾಕೆ ನಿನ್ನ ಹೇಳಿ ಕೇಳಿ ಪರ್ಮಿಷನ್ ತಗೊಂಡು ಹೋಗ್ಬೇಕಾ ನಾನು ನನ್ನ ಕೆಲಸ ಮಾಡೋದಕ್ಕೆ ಅಂತ ಜಿ.ಪಿ. ಪಾಟೀಲ್ ಹೇಳಿದಾಗ, ಇಲ್ಲ ಮಾವ ಈಗ ತಾನೇ ಕೇಸ್ ಮುಗ್ದಿದೆ ಅಲ್ವಾ, ರೆಸ್ಟ್ ತಗೋತೀರಾ ಅಂತ ಕೇಳಿದೆ ಅಷ್ಟೇ. ಯಾಕಂದ್ರೆ ಈ ಚರಣ್ಯ ಮೀಟಿಂಗ್ ಹೋಗ್ತೀನಿ ನಾ, ಅಪ್ಪ ಏನು ಬರೋದು ಬೇಡ ಅಂತ ಹೇಳಿದ್ರು, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ಅಂತ ಹೇಳಿ ಬೃಂದ ಹೇಳಿದಾಗ, ಪರವಾಗಿಲ್ವಲ್ಲ, ಇವನೊಬ್ಬನಿಗಾರಿಗೂ ಜವಾಬ್ದಾರಿ ಇದೆಯಲ್ಲ, ಖಂಡಿತ ಅವನೇ ಮೀಟಿಂಗ್ ಮಾಡ್ತೀನಿ ಹ್ಯಾಂಡಲ್ ಮಾಡ್ತೀನಿ ಅಂದಮೇಲೆ ನಾನು ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾನಿವತ್ತು ಆಫೀಸ್ಗೆ ಹೋಗೋದಿಲ್ಲ, ಮನೇಲೇ ಫೈಲ್ಸ್ ನಾನು ಓದ್ತೀನಿ ಅಂತ ಹೇಳಿ ಜಿ.ಪಿ. ಪಾಟೀಲ್ ಮತ್ತೆ ಒಳಗಡೆ ಹೋಗ್ತಾರೆ. ಸದ್ಯ ಇವತ್ತು ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ. ಮಾವ ಕೂಡ ಮನೇಲಿದ್ದಾರೆ. ಈ ಅರ್ಜುನ್ ಭಾರ್ಗವಿನ ಕರ್ಕೊಂಡು ಬಂದರೆ ಖಂಡಿತ ಭಾರ್ಗವಿನ ನೋಡಿ ಶಾಕ್ ಆಗ್ತಾರೆ, ಮನೆಯಿಂದ ಒದ್ದು ಕೂಡ ಓಡಿಸ್ತಾರೆ, ಸೂರ್ಯ ಕಿತ್ತೋಗೋ ಹಾಗೆ ರಣರಂಗವಾಗತ್ತೆ. ಯಾರು ಗೊತ್ತು, ಅರ್ಜುನ್ ಭಾರ್ಗವಿಯನ್ನ ಮಾವ ಮುಗಿಸಿದ್ರು ಮುಗಿಸ್ಬಿಟ್ರು, ಒಟ್ಟಿನಲ್ಲಿ ನಾನು ಅನ್ಕೊಂಡಾಗ ಆಗ್ತಿದ್ಯಲ್ಲ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಬೃಂದ ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾಳೆ. ಅತ್ತ ಕಡೆ ಶಕ್ತಿ ಪ್ರಸಾದ್ PA sir, ನಾನು ಈ ರೀತಿ ಹೇಳ್ತೀನಿ ಅಂತ ಏನೂ ಅನ್ಕೋಬೇಡಿ, ವಂದನಾ ಮೇಡಮ್ ಬಗ್ಗೆ ನಂಗೆ ತುಂಬಾ ಗೌರವ ಇದೆ, ಅವ್ರು ತುಂಬ ಚೆನ್ನಾಗಿರ್ಬೇಕು ಅಂತ ಅನ್ಸತ್ತ. ಆದರೆ ನೀವು ಒಮ್ಮೆನಾದರೂ ಯೋಚನೆ ಮಾಡಿದ್ರ, ಅರ್ಜುನ್ ಮದುವೆ ಮನೆಯಿಂದ ಎದ್ದು ಹೋದ ಮೇಲೂ ಕೂಡ ಜೆ.ಬಿ. ಪಾಟೀಲ್ ಅರ್ಜುನನ್ನ ಮನೇಲಿ ಇಟ್ಕೊಂಡಿದ್ದಾರೆ, ಅದು ಎಷ್ಟು ಸರಿ ಅಂತ ಹೇಳಿದ್ರೆ, ಅಯ್ಯೋ ಯಾಕೆ ಅಂದರೆ ನಿಜವಾಗ್ಲೂ ನಾನು ಯಾವತ್ತೂ ಅರ್ಜುನನ್ನ ನಮ್ಮ ಮನೆ ಕರ್ಕೊಂಡು ಬರ್ತದ, ಆದರೆ ನನ್ನ ಮಗಳಿಗೆ ಮನೆ ಅಳಿಯ ಆಗೋದು ಇಷ್ಟ ಇಲ್ಲ, ಅವಳು ಜಿ.ಪಿ ಮನೆ ಸೊಸೆನೇ ಆಗಿ ಹೋಗ್ಬೇಕಂತ. ಈಗ ಅರ್ಜುನನ್ನ ಮನೆಯಿಂದ ದಬ್ಬಿದ್ರೆ ಏನು ಮಾಡ್ತಾನೆ, ಆಚೆ ಹೋಗ್ತಾನೆ, ಅದೇ ಕಾರಣಕ್ಕೋಸ್ಕರನೇ ಮನೇಲಿ ಇಟ್ಕೊಂಡಿರೋದು ಜೆ.ಪಿ. ಮಾಡಿರೋದು ಕರೆಕ್ಟಾಗೇ ಇದೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ಆದರೂ ಸರ್ ನಿಜವಾಗ್ಲೂ ನೀವು ಅವತ್ತು ಏನಾಯಿತು ಅಂತ ನಿಮಗೆ ಗೊತ್ತಿದ್ಯಾ? ಅವತ್ತು ಅರ್ಜುನ ದೇವಸ್ಥಾನದಿಂದ ಬಿಟ್ಟು ಹೋದ್ಮೇಲೆ ಅವನು ಹೋಗಿದ್ದು ಸಂಧ್ಯಾ ಮತ್ತೆ ಭಾರ್ಗವಿಯನ್ನ ಕಾಪಾಡೋದಕ್ಕೆ. ಅಲ್ಲಿ ಅವರನ್ನ ಇಬ್ಬರನ್ನ ಕೂಡ ಕಾಪಾಡಿದ್ದು ಬೇರೆ ಯಾರು ಅಲ್ಲ, ಅರ್ಜುನ್ನೇ ಅಂತ ಹೇಳ್ತಾರೆ. ಈ ಒಂದು ವಿಷಯ ಕೇಳಿ ನಿಜವಾಗ್ಲೂ ಶಕ್ತಿ ಪ್ರಸಾದ್ಗೆ ಶಾಕ್ ಆಗುತ್ತೆ, ಏನಪ್ಪಾ ಇದು ಅಂತ ಹೇಳಿ. ಅರ್ಜುನ್ ಹೋದ್ನ, ಅರ್ಜುನ್ ಯಾಕೆ ಹೋಗ್ಬೇಕಿತ್ತು ಮದುವೆ ಮನೆಯಿಂದ? ಅದು ಜಿ.ಪಿ ಶತ್ರು ಭಾರ್ಗವಿ ಅಂತ ಗೊತ್ತಿದ್ದು ಅವಳನ್ನ ಕಾಪಾಡೋದಕ್ಕೆ ಹೋದ್ನ, ಹಾಗಾದ್ರೆ ಏನಿರ್ಬೋದು ಇಲ್ಲಿ ಅಂತ ಅನ್ಕೊಂಡಿದ್ದೆ. ತನ್ನ ಮಗಳು ವಂದನಾಗೆ ಕಾಲ್ ಮಾಡ್ತಾರೆ. ವಂದನಾಗೆ ಕಾಲ್ ಮಾಡಿದ್ದೆ, ಹೇಳು ವಂದನಾ, ಅರ್ಜುನ್ ಯಾರನ್ನೋ ಪ್ರೀತಿ ಮಾಡ್ತಿದ್ದಾನೆ ಅಂತ ಹೇಳ್ದೆ ಅಲ್ವಾ, ಆ ಪ್ರೀತಿ ಮಾಡಿದ ಹುಡುಗಿ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ವಂದನಾ ಹೇಳೋಕೆ ಹಿಂಜರಿತಿದ್ದಾಗೆ, ಹಾಗಿದ್ರೆ ನನ್ನ ಅನುಮಾನ ನಿಜ ಆಯ್ತು, ಆ ಭಾರ್ಗವಿನೇ ಅಲ್ವಾ ಅಂದಾಗ, ದಯವಿಟ್ಟು ಪಾಪ ಈ ವಿಷಯನ ಜೆ.ಪಿ ಸರ್ಗೆ ಹೇಳ್ಬೇಡಿ, ಜೆ.ಪಿ ಅಂಕಲ್ಗೆ ವಿಷಯ ಗೊತ್ತಾದ್ರೆ ಖಂಡಿತ ಅರ್ಜುನನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ಅಂತ ವಂದನ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡ ಮಗಳ, ಖಂಡಿತವಾಗ್ಲೂ ನಾನು ಅವ್ನಿಗೆ ಏನೂ ಕೂಡ ಮಾಡೋದಿಲ್ಲ, ನೀನು ಅವನ್ನ ಮದುವೆ ಆಗಬೇಕು, ಆದರೆ ಅವನಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು, ಪಾಠ ಕಲಿಸ್ಲಿಲ್ಲ ಅಂದರೆ ಹೆಚ್ಚೆತ್ಕೊಂಡ್ಬಿಡ್ತಾನೆ ಅಂತ ಹೇಳಿ ಇಲ್ಲಿ ಶಕ್ತಿ ಪ್ರಸಾದ್ ಮಗಳನ್ನ ಸುಮ್ಮನಿರಿಸ್ತಾರೆ. ತದನಂತರ ಆತ ಕಡೆ ಸಾಕ್ಷಿ ಬರ್ತಾರೆ.
ಸಾಕ್ಷಿ ಕೂಡ ಬಂದಿದೆ. ಏನಿದು ಬಾಗ್ಲತ್ರನೇ ನಿಂತ್ಕೊಂಡು ಏನು ಮಾಡ್ತಿದ್ಯಾ ಬೃಂದ ಅಂತ ಕೇಳಿದಾಗ, ನಾನು ಮದುವೆ ಶುರು ಆಗ್ತಿದೆ ಅಲ್ವಾ ಅರ್ಜುನ್ದು, ಅದಕ್ಕೋಸ್ಕರ ನಿಮಗೂ ಸೇರಿದಂತೆ ಆನ್ಲೈನಲ್ಲಿ ಸೀರೆ ಬುಕ್ ಮಾಡಿದೆ, ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೀನಿ ಅಂದಾಗ, ಹೌದಾ, ನನಗೂ ಸೇರಿ ಮಾಡಿದ್ಯಾ, ಸರಿ ಆಯಿತು, ನೀನು ಹೋಗು, ನಾನೇ ಇಸ್ಕೋತೀನಿ. ಆದರೆ ದುಡ್ಡು ಅಂದಾಗ ಆನ್ಲೈನಲ್ಲಿ ಆಲ್ರೆಡಿ ಪೇ ಆಗಿದೆ ಅದೇ ಅಂತ ಹೇಳಿದಾಗ, ಸರಿ ಆಯಿತು ನೀನು ಹೋಗು ಅಂತ ಹೇಳ್ತಾರೆ. ಈ ಕಡೆ ಒಳ್ಳೆ ಸೀರೆನ ನಾನು ಇಟ್ಕೊಂಡು ಚೆನ್ನಾಗಿಲ್ದಿರೋದನ್ನು ಈ ಬೃಂದ ಕೊಟ್ಬಿಡ್ಬೇಕು ಅಂತ ಸಾಕ್ಷಿ ಅವರು ಬರೋರ್ನ ವೆಯ್ಟ್ ಮಾಡ್ತಿದ್ದಾರೆ. ಪಾಪ ಅವರು ಗೊತ್ತಿಲ್ಲ ಬರ್ತಿರೋದು ಅರ್ಜುನ್ ಮತ್ತೆ ಭಾರ್ಗವಿ ಅಂತ. ಕೊನೆಗೂ ಅರ್ಜುನ್ ಆಟೋದಲ್ಲಿ ಭಾರ್ಗವಿಯನ್ನ ತನ್ನ ಮನೆ ಕರ್ಕೊಂಡು ಬರ್ತಾರೆ. ಏನಿದು ಅರ್ಜುನ್, ಯಾಕೆಲ್ಲ ಕರ್ಕೊಂಡು ಬಂದಿದ್ಯಾ ಪಾರ್ಥ? ಇದು ಜಿ ಪಿ ಮನೆ, ನನಗೆ ಗೊತ್ತು ನೀನು ಯಾಕೆಲ್ಲ ಕರ್ಕೊಂಡು ಬಂದಿದ್ಯಾ ಅಂತ. ಅದೇ ಜಿ ಪಿ ಸಂಧ್ಯಾ ಸಾವಿಗೆ ಕಾರಣ ಆದ್ರು ಅನ್ನೋ ಕಾರಣಕ್ಕೆ ಕೋಪದಿಂದ ತರಾಟೆಗೆ ತಗೋಬೇಕು ಅಂತ ಬಂದಿದ್ಯಾ ಅಲ್ವಾ? ಬೇಡ, ನಮಗೆ ಅವ್ರ ಸವಾಸನೆ ಬೇಡ, ಮೊದಲು ನಮ್ಮ ಸಂಸಾರ ಸರಿಪಡಿಸ್ಕೊಳ್ಳೋಣ, ಆ ನಂತರ ನಮ್ಮವ್ರು ನಮ್ಮ ಜೊತೆ ಇದ್ರೆ ಆನೆ ಬಲ ಬಂದಂಗಾಗತ್ತೆ, ಆ ನಂತರ ಈ ಜೆ ಪಿನ ತರಾಟೆಗೆ ತಗೊಳ್ಳೋಣ, ಅಂಥವ್ರನ್ನ ನಾವು ನೋಡಬೇಕು ಅಂದಾಗ ಪ್ಲೀಸ್ ಮೇಡಮ್ ದಯವಿಟ್ಟು ಬನ್ನಿ ಅಂತ ಭಾರ್ಗವಿನ ಕರ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ಭಾರ್ಗವಿ ಮತ್ತೆ ಅರ್ಜುನನ್ನ ನೋಡಿದ್ದೆ ನಿಜವಾಗ್ಲೂ ಸಾಕ್ಷಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಚುಕ್ಕಿ ನನ್ನ ಹೆಂಡತಿ ಭಾರ್ಗವಿ ಅಂತ ಹೇಳಿದ ತಕ್ಷಣ ಭಾರ್ಗವಿಗೆ ದೊಡ್ಡ ಶಾಕ್ ಆಗುತ್ತೆ. ಏನಿದು ಚಿಕ್ಕಿ ಅಂತ ಕರೆದ್ರ, ಹಾಗಿದ್ರೆ ನೀವು ಜಿ.ಪಿ. ಪಾಟೀಲ್ ಮಗನ ಅಂತ ಹೇಳಿ ಭಾರ್ಗವಿ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಅರ್ಜುನ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಸಾಕ್ಷಿ ಅವರು ಅಕ್ಕ ಅಕ್ಕ ಅಂತ ಕಿರ್ಚ್ಕೊಂಡಿದ್ದ ನಿರ್ಮಲಾ ಪಾಟೀಲ್ ಹಾಗೆ ಜಯಂತ್ ಅವರ ಅಮ್ಮ ಶಕುಂತಲಾ, ವೃಂದ ಎಲ್ಲರೂ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಜಯಂತ್ ಅವರು ತುಂಬಾನೇ ಶಾಕ್ ಆಗಿದ್ದಾರೆ, ರೀತು ಶಾಕ್ ಆಗಿದ್ದಾಳೆ. ಈ ಕಡೆ ಶಕುಂತಲಾ ಅವ್ರಿಗೆ ತುಂಬಾನೇ ಖುಷಿ ಆಗ್ತದೆ. ಇತ್ತ ಕಡೆ ಬೃಂದ ಬಂದಿದ್ದೆ, ನಮಸ್ಕಾರ ಅಂತ ಹೇಳಿ ಭಾರ್ಗವಿಗೆ ನಮಸ್ಕಾರ ಮಾಡ್ತಾರೆ. ಭಾರ್ಗವಿ ಫುಲ್ ಶಾಕ್ ಆಗ್ತಿದ್ದಾಳೆ. ಅದಕ್ಕೆ ನಿಮಗೆ ಗೊತ್ತಾ ಅಂದಾಗ, ಗೊತ್ತಿರೋದಲ್ಲ, ಇವ್ರ ಬಗ್ಗೆ ಮನೇಲಿ ಮಾತಾಡ್ತಿದ್ರು, ಕೇಶ್ ವಿಷಯ ಆಯಿತು, ನೀನು ಕೂಡ ಹೇಳಿದೆ, ಹಾಗಾಗಿ ಇವ್ರು ನನಗೆ ಗೊತ್ತಿರ್ತಾರಲ್ವಾ ಅಂತ ಹೇಳಿ ಬೃಂದ ಹೇಳ್ತಾಳೆ. ತದನಂತರ ಅದಕ್ಕೆ ನನಗೆ ನಮ್ಮ ಪ್ರೀತಿಗೆ ಹೆಲ್ಪ್ ಮಾಡಿದ್ದು ಭಾರ್ಗವಿ ಅವರೇ ಅಂತ ಹೇಳಿ ಭಾರ್ಗವಿಗೆ ಬೃಂದಾ ಬಗ್ಗೆ ಪರಿಚಯ ಮಾಡಿಕೊಡ್ತಿದ್ದಾರೆ ಅರ್ಜುನ್. ಎತ್ತ ಕಡೆ ಇದೆಲ್ಲದಕ್ಕೂ ಮುಖ್ಯವಾಗಿ ಅಲ್ಲಿಗೆ ಜೆ.ಪಿ. ಪಾಟೀಲ್ ಎಂಟ್ರಿ ಕೊಡ್ತಾರೆ. ಜೆ.ಪಿ. ಪಾಟೀಲ್ ಎಂಟ್ರಿ ಕೊಟ್ಟಿದ್ದೆ, ಡ್ಯಾಡ್ ಭಾರ್ಗವಿ ನನ್ನ ಹೆಂಡತಿ, ನಾನು ಪ್ರೀತಿ ಮಾಡಿದ ಹುಡುಗಿ ಇವರೇನೆ ಅಂದ ತಕ್ಷಣ ನಿಜವಾಗ್ಲೂ ಜೆ.ಪಿ. ಪಾಟೀಲ್ ಕುಸ್ತು ಹೋಗ್ತಾ ಇದ್ರೆ ಈ ಕಡೆ ಭಾರ್ಗವಿಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ.